ಮಾತೆರೆಗ್ಲ ಸೊಲ್ಮೆಲು. ನಮ್ಮ ಈ ತುಳುನಾಡು ಅವು ಕಾರ್ಣಿಕದ ಮಣ್ಣು. ನಮ್ಮ ಓಲು ಪೋಂಡಲ ನಮಕ್ ತೂಯರ ತಿಕ್ಕುನಿ ಭೂತಾರಾಧನೆ, ದೈವಾರಾಧನೆ. ಐಟ್ಲ ಮಸ್ತ್ ಮೂಲ ಅಂದು ಕೆಂಡ ಅವು ದೇವಿನ ಆರಾಧನೆ. ನಮ್ಮ ಪೊಳಲಿ, ಕಟೀಲು, ಅಂಚನೆ ಬಪ್ಪನಾಡು, ಮಂಗಳಾದೇವಿ ಈ ದೇವಸ್ಥಾನಲು ಮಾತ ಅವು ದೇವಿನ ದೇವಸ್ಥಾನ. ಅಂಚಿತ್ತಿನ ಆ ದೇವಿನ ನವ ನವರಾತ್ರಿ ದಿನಟ್ ಮಸ್ತ್ ಗೌಜಿ ಗಮ್ಮತ್ತಡ್ ನಮ್ಮ ಪೂಜೆ ಮಲ್ಪ. ಆ ದಿನಟ್ ನಮ್ಮ ಓಲು ತೂಂಡಲ, ಈ ದಸರಾದ ಪೊರ್ತುಡು ಓಲು ತೂಂಡಲ ನಮಕ್ ತೂಯರ ತಿಕ್ಕುನಿದಾದ ಅಂದ್ ಕೇಂಡ ಟೆಟ್ಟರೆ ಟೆಟ್ಟರೆ ಈ ಸೌಂಡಿನ ಮಂತೊಂದು ಬರ್ಪುನಂಚಿನ ಪಿಲಿ ನಲಿಕೆ. ಪಿಲಿ ನಲಿಕೆ ಅವೊಂಜಿ ಗಂಡು ಕಲೆ. ಅಂಚಾದುಪ್ಪುನಗ ನವರಾತ್ರಿದ ಪೊರ್ತುಗೆ ದಾಯಗನೇನು ಮನ್ಪುರು ಅಂದ್ ಕೇಂಡ, ಆ ನವರಾತ್ರಿಡ್ ನವ ನವದುರ್ಗಿರನ ನಮ್ಮ ಆರಾಧನೆ ಮನ್ಪುವ. ಐಟ್ ದೇವಿ ಪಿಲಿತ ಮಿತ್ತು ಕುಲ್ದುಪ್ಪಲು. ದೇವಿನ ಆರಾಧನೆ ಮನ್ಪುನ ಆ ಮಾತ ಜೋಕ್ಲೆಗ್ಲ ಗೊತ್ತುಪ್ಪುಂಡು, ಆ ಆ ದೇವಿ ಪಿಲಿತ ಮಿತ್ತು ಕುಲ್ದು ಬರ್ಪಲೆ ಅಂದ್. ಅಂಚನೆ ಪಿಲಿ ವೇಷ ಪಾರ್ದು ನಲ್ತಿಂಡ ಆ ದೇವಿನೇ ನಮ ಕೆಕ್ಕಿಲ್ಡ್ ಕಂಟಿಲ್ಡ್ ಇದು ನಲ್ತಿಲಕ ಅಂದ್ ಆ ಭಕ್ತರು ಪಾಡ್ನಂಚಿನ, ಪಿಲಿವೇಷ ಪಾಡ್ನಂಚಿನ ಭಕ್ತರು ಪನ್ಪೆರು. ಅಂಚನೆ ಇನ್ನೊಂಜಿ ಪುರಾವೆ ಅಂಡ I ತೊಟ್ಟುಗು ಮಂಗಳಾದೇವಿ. ನಮ್ಮ ಈ ಕುಡ್ಲಗ್ ಮಂಗಳೂರು ಪುದರು ಬರ್ರೆ ಕಾರಣದಾದ ಅಂದ್ ಕೇಂಡ, ಅವು ಮಂಗಳೂರು ಕ್ಷೇತ್ರಡ್ ಉಪ್ಪುನಂಚಿನ ಮಂಗಳಾದೇವಿನ ದೇವಸ್ಥಾನ. ಅಂಚಾದುಪ್ಪುನಗ ಆ ದೇವಸ್ಥಾನಗ್ ಒರ್ತಿ ಅಪ್ಪೆ ತನ್ನ ಬಾಲಿನ ಪತೊಂದು ಅಡೆ ಬರ್ಪಲಿಗೆ. ಆ ಬಾಲೆಗ್ ಚರ್ಮದ ಸೀಕುಪ್ಪುನು, I ತೊಟ್ಟುಗೆ ಐಕ್ ನಡಪರೆ ಶಕ್ತಿ ಉಪ್ಪುಜಿ. ಅಪ್ಪಗ ಆಲ್ ಕಣ್ಣೀರು ಬಾರ್ದು ಅಪ್ಪೆಡ ಪನ್ಪಲಿಗೆ, ಅಪ್ಪೆ, ಎನ್ನ ಮಗೆ ಹುಷಾರ ಆಂದಂದಾಂಡ ಐನು ಈ ನೆಲಟೆ ಪಿಲಿ ವೇಷ ಪಾಡ್ಪಾದ ಐನೆ ಅನು ನಲ್ಪಾವೆ ಎಂದು ಪಂಡದು. ಅಂಚನೆ ಕಲ್ಜಿಗನೋ ದಾನ್ನ ಅಂಚನೆ ಆ ಬಾಲೆ ಹುಷಾರಾಪುಂಡು. ಪಣ್ಣಿನ ಪಾತ್ರ ಲಕ್ಕನೆ ಅಪ್ಪೆ ಬಾಲೆನ ಲೆತ್ತೊಂದು ಬತ್ತದು ಆ ಮಣ್ಣಿಡು ಪರಕೆನು ಪಾಡುವಲಿಗೆ ಬಾಲೆ ಹುಷಾರಾಪುಂಡು. ಇಂದು ಒಂಜಿ ಆ ಕತೆತ ಈ ಪಿಲಿವೇಷದ ಪಿರ ಒಪ್ಪುನ ಒಂಜಿ ಎಲ್ಯ ಕತೆ. ಇಂಚಾದುಪ್ಪುನಗ ಈ ಪಿಲಿವೇಷಗ್ ಮಸ್ತ್ ಕಾರ್ಣಿಕೊಲು ಉಂಡು. ಮಾತ ಪಾಡ್ನಂಚಿನ, ಪಿಲಿವೇಷ ಪಾಡ್ನಂಚಿನ ಮಾತಾ ಭಕ್ತರಿಗ್ಲ ಆ ಅಪ್ಪೆ ಶಕ್ತಿನ ಕೊರಡು. ನನಾತ್ ಈ ನಮ್ಮ ತುಳುವ ಮಣ್ಣುಡು ಉಪ್ಪುನಂಚಿನ ಮಾತ ಕೆಟ್ಟ ಶಕ್ತಿಲಿನ ದೂರ ಮನ್ಪೋಡು, ಮಾತರಿಗ್ಲ ಎಡ್ಡನೇ ಕೊರಡು ಪಂದ ನಟ್ಟೊಂದು ಮಾತರಿಗ್ಲ ಸೊಲ್ಮೆಲು.